ಒಂದು ಸಮಾಜವನ್ನ ಸಂಘಟಿಸಲು ಮತ್ತು ಸಹಬಾಳ್ವೆ ನಡೆಸಲು ಪಂದ್ಯಾವಳಿಗಳು ಬಹುಮುಖ್ಯ ಪಾತ್ರ ವಹಿಸುತ್ತದೆ ಎಂದು ಕರ್ನಾಟಕ ಆರ್ಯ ಈಡಿಗ ನಾಮಧಾರಿ ಸಂಘದ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಎಲ್ ನಾಯ್ಕ್ ಹೇಳಿದರು.
ಕರ್ನಾಟಕ ಆರ್ಯ ಈಡಿಗ ನಾಮಧಾರಿ ಸಂಘ ಅಂಕೋಲಾ ವತಿಯಿಂದ ಆಯೋಜಿಸಲಾಗಿದ್ದ 2 ದಿನಗಳ ಜಿಲ್ಲಾ ಮಟ್ಟದ ನಾಮಧಾರಿ ಕಪ್ 2025 ಕ್ರಿಕೆಟ್ ಪಂದ್ಯಾವಳಿಯ ಸಮಾರೋಪ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಮಂಜುನಾಥ್ ಎಲ್ ನಾಯ್ಕರು ಮಾತನಾಡಿ, ಜಿಲ್ಲೆಯ ಬಹುಸಂಖ್ಯಾತ ಸಮಾಜ ಎಂದೆನಿಸಿಕೊಂಡಿರುವ ನಮ್ಮ ಸಮಾಜದಲ್ಲಿ ಎಲ್ಲಾ ವಿಭಾಗದಲ್ಲಿಯೂ ಪ್ರತಿಭೆಗಳಿದ್ದಾರೆ. ಇಂತಹ ಪ್ರತಿಭೆಗಳನ್ನು ಹೊರತರುವಲ್ಲಿ ಇಂತಹ ಕಾರ್ಯಕ್ರಮಗಳು ಮಹತ್ವದ ವೇದಿಕೆಯಾಗಿದೆ. ನಾಮಧಾರಿ ಸಮುದಾಯ ಬಹುಸಂಖ್ಯಾತರಾಗಿದ್ದರೂ ಇತರ ಸಮಾಜದವರೊಂದಿಗೆ ಅನ್ಯೋನ್ಯತೆಯಿಂದ ಬದುಕುತ್ತಿದೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಸಮಾಜದವರೊಂದಿಗೆ ಬೆರೆತು ನಾಮಧಾರಿ ಪ್ರೀಮಿಯರ್ ಲೀಗ್ನಂತಹ ಪಂದ್ಯಾವಳಿಗಳು ರೂಪುಗೊಳ್ಳಲಿ, ಹಾಗೆಯೇ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಹಾಯ ಸಹಕಾರ ನೀಡುವಂತಾಗಲಿ ಎಂದರು.
ಹಾಗಾಗಿ ಅವರು ವಿನ್ ಆಗಿದ್ದಾರೆ. ವಿನ್ ಆದವರಿಗೆ ಹಾಗೂ ರನ್ನರ್ಸ್ ಏನಿದ್ದಾರೆ ಎಲ್ಲರೂ ನಮ್ಮವರೇ, ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತೆ ಇವತ್ತು ನಾವು ಕ್ರಿಕೆಟ್ ಅನ್ನ ಬೆಳೆಸುವಂತ ಒಂದು ಅವಕಾಶ ಇದೆ. ಯಾಕಂತ ಹೇಳಿದ್ರೆ ಹಿಂದೆ ನಮ್ಗೆ ಏನಾಗಿತ್ತಂದ್ರೆ ಕೇವಲ ಒಂದು ನ್ಯಾಷನಲ್ ಲೆವೆಲ್ ನಲ್ಲಿ ಒಂದೇ ಟೀಮ್ ಇತ್ತು. ಆದ್ರೆ ಇವತ್ತಿಗೆ IPL ಅಂತ ಪಂದ್ಯಾವಳಿಗಳನ್ನ ನಡೀತಾ ಇರೋದ್ರಿಂದ ಯಾರೂ ಸಹ ಅವಕಾಶವನ್ನ ದೊರಕಿಸಿಕೊಳ್ಳಿಕ್ಕೆ ಹೆಚ್ಚಿನ ಒಂದು ಇದಿದೆ, ಅವಕಾಶ ಇದೆ. ಹಾಗಾಗಿ ನಮ್ಮಲ್ಲಾಗ್ಲಿ ಎಲ್ಲೇ ಆಗಿರ್ಲಿ ಯಾರು ಅಂತ ಕ್ರಿಕೆಟ್ ನಲ್ಲಿ ಪರಿಣಿತರಿದ್ದಾರೆ ಅವರಿಗೆ ಪ್ರೋತ್ಸಾಹ ಕೊಡೋದ್ರ ಮೂಲಕ ಅಥವಾ ಏನೋ ಸಹಾಯ ಸಹಕಾರ ಮಾಡುವುದ್ರ ಮೂಲಕ ಅವರನ್ನ ಒಂದು ಉತ್ತಮ ಮಟ್ಟಕ್ಕೆ ತರೋದ್ರಲ್ಲಿ ನಾವೆಲ್ಲ ಸಹಕಾರಿಯಾಗಿರೋಣ. ಇನ್ನೊಂದು ಮುಖ್ಯ ವಿಷಯ ಏನಂತ ಹೇಳಿದ್ರೆ, ಇದು ನಮ್ಮ ಸಮಾಜದಿಂದ ಸಮಾಜದವರಿಗಾಗಿ ಮಾಡಿದಂತ ಒಂದು ಕ್ರಿಕೆಟ್ ಪಂದ್ಯಾವಳಿ. ಯಾಕಂದ್ರೆ ಸಮಯದ ಅವಕಾಶ ಬಹಳ ಕಡಿಮೆ ಇರೋದ್ರಿಂದ ನನಗೂ ಅವರ ಹತ್ರ ಹೆಚ್ಚು ಡಿಸ್ಕಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇರ್ಲಿ, ನಾವು ಮುಂದಿನ ದಿನದಲ್ಲಿ ನಮ್ಮ ಸಮಾಜಕ್ಕಾಗಿ ಒಂದು ಈ ತರ ಕ್ರೀಡಾಕೂಟವನ್ನ ಮಾಡುವ, ಅದೇ ರೀತಿಯಲ್ಲಿ ನಮ್ಮ ಸಮಾಜದಿಂದ ಎಲ್ಲ ಸಮಾಜದವರಿಗಾಗಿ ಓಪನ್ ಆಗಿ ಅದು ಒಂದು ಕ್ರೀಡಾಕೂಟಗಳು ನಡೀಲಿ. ಯಾಕಂದ್ರೆ ನಮ್ಮ ಸಮಾಜ ಏನಿದೆಯಲ್ಲ, ನಾವು ನಮ್ಮನ್ನ ಎಷ್ಟು ಪ್ರೀತಿ ವಿಶ್ವಾಸದಿಂದ ಸಮಾಜದವರನ್ನ ನೋಡ್ಕೊಳ್ತೇವೋ ಅದೇ ರೀತಿಯಲ್ಲಿ ನಾವು ಇತರೆ ಸಮಾಜವನ್ನ ಗೌರವಿಸುವುದರ ಮೂಲಕ ಒಂದು ಉತ್ತಮ ಸಮಾಜ ಆಗಿ ನಾವು ಇದ್ದೇವೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಇತರೆ ಸಮಾಜಕ್ಕೆ ಒಂದು ಗೌರವ ಕೊಡುವುದರ ಮೂಲಕ ಒಂದು ಮಾದರಿ ಸಮಾಜ ಆಗೋಣ ಅಂತ ಹೇಳ್ತಾ.
ಬಹುಮಾನ ವಿತರಕರಾಗಿ ಆಗಮಿಸಿ ಮಾತನಾಡಿದ ಯಲ್ಲಾಪುರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ನರ್ಮದಾ ರವಿ ನಾಯ್ಕ್, ನಾಮಧಾರಿ ಸಮಾಜ ಎಂದೊಡನೆ ನೆನಪಿಗೆ ಬರುವುದು ಅಂಕೋಲಾ ತಾಲೂಕು. ಸದಾ ಕಾರ್ಯಶೀಲತೆಯಿಂದ ಕೂಡಿರುವ ಇಲ್ಲಿಯ ಸಮಾಜ ಬಾಂಧವರು ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಹೀಗೆ ಹಲವಾರು ವಿಭಾಗಗಳಲ್ಲಿ ಮುಂದಿರುವುದು ನಮಗೆ ಹೆಮ್ಮೆಯ ಸಂಗತಿಯಾಗಿದೆ ಎಂದರು.
ಹೆಚ್ಚು ನಾಮಧಾರಿಗಳು ಏನಾದರೂ ಒಂದು ಚಟುವಟಿಕೆಯಲ್ಲಿ ತೊಡಗ್ತಾರೆ ಅಂದರೆ ಅದು ಅಂಕೋಲಾ ತಾಲೂಕಿನಲ್ಲಿ ಅಂತ ಹೆಮ್ಮೆಯಿಂದ ಹೇಳ್ತೇನೆ. ಯಾಕೆಂದರೆ ತುಂಬ ಸಂತೋಷ ಆಗ್ತಿದೆ. ಯಾವುದಾದ್ರೂ ಒಂದು ರೀತಿಯಲ್ಲಿ ಅವರು ಒಂದಲ್ಲ ಒಂದು ಚಟುವಟಿಕೆಯಲ್ಲಿ ತೊಡಗಿಕೊಳ್ತಾ ಇದ್ದಾರೆ. ಉತ್ತರ ಕನ್ನಡದ ಜಿಲ್ಲೆಯನ್ನೇ ಒಂದು ಭದ್ರ ಬುನಾದಿ ಏನಾದರೂ ನಾಮಧಾರಿಗಳದ್ದಿದೆ ಅಂದ್ರೆ ಅದು ಅಂಕೋಲಾ ತಾಲೂಕಿನದ್ದು ಅಂತ ಈ ಸಂದರ್ಭದಲ್ಲಿ ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ವಿದೇಶ ಮಟ್ಟದಲ್ಲೂ ಕೂಡ ಸಾಂಸ್ಕೃತಿಕ, ಜಾನಪದ ಯಾವುದೇ ರೀತಿಯ ಒಂದು ಚಟುವಟಿಕೆಗಳಲ್ಲಿ ತೊಡ್ಕೊಂಡಿದ್ರು ಕೂಡ ಅದರಲ್ಲಿ ತಮ್ಮದೇ ಆದಂಥ ಒಂದು ಏನು ಭಾಷೆಯ ಸೊಗಡು ಇರಬಹುದು, ಅದನ್ನು ಅವರು ಎಲ್ಲೂ ಬಿಟ್ಕೊಡ್ತಾ ಇಲ್ಲ. ಹಾಗೆ ಪ್ರತಿ ತಮ್ಮ ಸಮಾಜದವರ ಜೊತೆಗೆ ಬಿಟ್ಟು ಇನ್ನುಳಿದ ಸಮಾಜದವರ ಜೊತೆಗೂ ಕೂಡ ತುಂಬಾ ಸೌಹಾರ್ದಯುತವಾಗಿ ನಡೆದುಕೊಳ್ತಿದ್ದಾರೆ. ಹಾಗೆ ಒಂದು ಒಗ್ಗಟ್ಟಿದೆ ಇಲ್ಲಿಯ ಸಮಾಜದಲ್ಲಿ. ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಒಂದು ಒಂದು ಆಕ್ಟಿವಿಟಿ ಅಥವಾ ಏನು ಒಂದು ಚಟುವಟಿಕೆಯಲ್ಲಿದೆ, ಹಾಗೆ ಒಂದು ಒಗ್ಗಟ್ಟಿದೆ. ಏನ ಉಳಿದ ಎಲ್ಲ ಜಿಲ್ಲೆಗಳ ತಾಲೂಕುಗಳಲ್ಲಿ ನೋಡಿದ್ರೆ ಇಲ್ಲಿ ಜನತೆ ಇದೊಂದು ನಮ್ದು ಆಸ್ತಿ, ನಮ್ಮ ಸಮಾಜದ ಒಂದು ಆಸ್ತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತುಂಬಾ ಸಂತೋಷ ಆಗ್ತದೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಯಲ್ಲಾಪುರ ಪಟ್ಟಣ ಪಂಚಾಯಿತಿ ಸದಸ್ಯ ಸೋಮೇಶ್ವರ ನಾಯ್ಕ್ ಮಾತನಾಡಿ, ಜಿಲ್ಲೆಯಾದ್ಯಂತ ಎಲ್ಲೇ ನಾಮಧಾರಿ ಸಮಾಜಕ್ಕೆ ಅನ್ಯಾಯವಾಗಿದೆ ಎಂದರೆ ತಕ್ಷಣ ನೆರವಿಗೆ ಧಾವಿಸುವ ಗುಣ ಅಂಕೋಲಾ ನಾಮಧಾರಿಗಳು ಹಾಗೂ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ನಾಯ್ಕರದ್ದು. ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಇಲ್ಲಿಯ ಸಮಾಜ ಬಾಂಧವರು ಸಂಘಟಿತರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಜೃಂಭಣೆಯಿಂದ ನಾಮಧಾರಿ ಕ್ರಿಕೆಟ್ ಪಂದ್ಯಾವಳಿಗಳು ರಾರಾಜಿಸಲಿ ಎಂದರು.
ಕ್ರಿಕೆಟ್ ಒಂದೇ ಅಲ್ಲ, ಕಬಡ್ಡಿ ಟೂರ್ನಮೆಂಟ್ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಇಲ್ಲಿ ನಡೆಯುವಂಥ ದಹಿಂಕಾಲ್ ಉತ್ಸವ, ಹಿರಿಯರಿಂದಲೂ ನಡ್ಕೊಂಡು ಬಂದಿರುವಂಥ ದಹಿಂಕಾಲ್ ಉತ್ಸವ ಇರ್ಬೋದು. ನಾಮಧಾರಿ ಸಮಾಜ ಇಡೀ ರಾಜ್ಯದಲ್ಲಿ ಇವತ್ತು ಅಂಕೋಲ ಸುಪ್ರಸಿದ್ಧ ಆಗಿದೆ ಅಂತ ಹೇಳಿದ್ರೆ ಇಲ್ಲಿ ನಡೆಯುವಂಥ ಚಟುವಟಿಕೆಗಳು, ಸಾಂಸ್ಕೃತಿಕ ಚಟುವಟಿಕೆಗಳು, ಕ್ರೀಡಾಪಟುಗಳು, ಕ್ರೀಡಾ ಆಟಗಳಿರ್ಬೋದು. ಈ ರೀತಿಯ ಕ್ರೀಡೆಗಳನ್ನು ನಡೆಸೋದ್ರಿಂದ ಸಮಾಜದಲ್ಲಿ ಒಳ್ಳೆಯ ಒಂದು ವಾತಾವರಣ ಸೃಷ್ಟಿಯಾಗುವ ಮುಖಾಂತರ ಬೇರೆ ಬೇರೆ ಸಮಾಜದ ಜೊತೆ, ಸಮಾಜದಲ್ಲಿರುವ ಜನರ ಜೊತೆ ಬೆರಿಕೆ ಉಂಟಾಗುತ್ತೆ. ಬೆರಿಕೆಗಳಾಗೋದ್ರಿಂದ, ಸಮಾಜದ ಜೊತೆ ಒಡನಾಟ ಆಗೋದ್ರಿಂದ ಒಳ್ಳೆಯ ಸಮಾಜದಲ್ಲಿ ಒಂದು ಪರಿಸ್ಥಿತಿ, ಒಳ್ಳೆಯ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅಂಕೋಲ ನಾಮಧಾರಿ ಸಮಾಜದ ಬಗ್ಗೆ ಹೇಳ್ಬೇಕಂದ್ರೆ, ಕೇವಲ ಅಂಕೋಲ ನಾಮಧಾರಿ ಸಮಾಜ, ಅಂಕೋಲದಲ್ಲಿರುವಂತಹ ನಾಮಧಾರಿಗಳ ಉದ್ಧಾರಕ್ಕೆ ಮತ್ತು ಅವರಿಗೆ ದೊರೆಯಾಗದಲ್ದೇನೆ ಜಿಲ್ಲೆಯಲ್ಲಿ ಇರುವಂತಹ ಎಲ್ಲ ನಾಮಧಾರಿ ಸಮಾಜದ ವ್ಯಕ್ತಿಗಳಿಗೆ ದೌರ್ಜನ್ಯದ ಬಳಕೆ ಆದರೂ ಜಿಲ್ಲೆಯ ನಾಮಧಾರಿಗಳ ಪರವಾಗಿ ಗಟ್ಟಿಯಾಗಿ ನಿಲ್ಲುವಂತ ಸಮಾಜ ಅಂಕೋಲ ನಾಮಧಾರಿ ಸಮಾಜ ಅಂತ ಹೇಳಲಿಕ್ಕೆ.
ಈ ಸಂದರ್ಭದಲ್ಲಿ ಅಂಕೋಲಾ ಪುರಸಭೆ ಅಧ್ಯಕ್ಷ ಸೂರಜ್ ಎಂ ನಾಯ್ಕ್, ತಾಲೂಕು ಪಂಚಾಯತ್ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ಬೆಳಕು ಫೌಂಡೇಶನ್ ಅಧ್ಯಕ್ಷೆ ಮಂಜುಳಾ ನಾಯ್ಕ್, ಕರ್ನಾಟಕ ಆರ್ಯ ಈಡಿಗ ನಾಮಧಾರಿ ಸಂಘದ ತಾಲೂಕಾಧ್ಯಕ್ಷ ಮಹಾಬಲೇಶ್ವರ ನಾಯ್ಕ್, ಕಾರ್ಯದರ್ಶಿ ಉಪೇಂದ್ರ ನಾಯ್ಕ್, ಉಪಾಧ್ಯಕ್ಷ ರವಿ ನಾಯ್ಕ್, ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮುರ್ಕುಂಡಿ ನಾಯ್ಕ್ ವೇದಿಕೆಯಲ್ಲಿದ್ದು ಮಾತನಾಡಿದರು. ಪಂದ್ಯಾವಳಿಯಲ್ಲಿ ಜಿಲ್ಲೆಯಾದ್ಯಂತ ಒಟ್ಟು ಎಂಟು ತಂಡಗಳು ಭಾಗವಹಿಸಿದ್ದು, ಕುಮಟಾ ನಾಮಧಾರಿ ತಂಡ ಪ್ರಥಮ ಸ್ಥಾನ ತನ್ನದಾಗಿಸಿಕೊಂಡಿತು. ಹಾಗೆಯೇ ಸಿರಸಿ ನಾಮಧಾರಿ ತಂಡ ದ್ವಿತೀಯ ಸ್ಥಾನ ಪಡೆಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಆರ್ಯ ಈಡಿಗ ನಾಮಧಾರಿ ಸಂಘದ ಸದಸ್ಯರು, ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನ ಕೃಷ್ಣ ಜಿ ನಾಯ್ಕ್ ನಿರೂಪಿಸಿದರು. ಉಪೇಂದ್ರ ನಾಯ್ಕ್ ಸ್ವಾಗತಿಸಿದರು. ಮಂಜುನಾಥ್ ವಿ ನಾಯ್ಕ್ ವಂದಿಸಿದರು. Canara Plus News, Ankola.